ಅರಿತುಕೊಂಡಿದ್ದೆ ಆದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂದಿಗೂ ನಾವು ಸ್ಮರಿಸುವಂಥ ಕಾರ್ಯಕ್ರಮವನ್ನು ಮಾಡ್ತೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥೈಸಿಕೊಂಡಿದ್ದೇ ಆದಲ್ಲಿ, ಅವರ ಬರಹಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥೈಸಿಕೊಂಡಿದ್ದೇ ಆದಲ್ಲಿ, ಅವರ ಚಿಂತನೆಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥೈಸಿಕೊಂಡಿದ್ದೇ ಆದಲ್ಲಿ, ಅವರ ಸಂವಿಧಾನಾತ್ಮಕ ಕೊಟ್ಟಿರ್ತಕ್ಕಂಥ ಕಾಯ್ದೆಗಳನ್ನು ಸರಿಯಾದ ರೀತಿಯಲ್ಲಿ ಅಳವ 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 ಅಳವಡಿಸಿಕೊಂಡಿದ್ದೇ ಆಗಿದ್ದಲ್ಲಿ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದಕ್ಕಿಂತ ಗೌರವ ಅಂತ ಯಾವುದು ಗೌರವ ಸಲ್ಲಿಕೆ ಯಾವುದು ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆಗಳನ್ನು ಸರಿಯಾದ ರೀತಿಯಲ್ಲಿ ಅನುಕೂಲ ಅಳವಡಿಸಿದ ಕಾರಣ, ಅವರ ಹೋರಾಟಗಳನ್ನು ಸರಿಯಾದ ರೀತಿಯಲ್ಲಿ ಡಿಸಿಪರ್ ಕಾರಣ ಡಿಸಿಪರ್ ಮಾಡಿದ ಕಾರಣದಿಂದಾಗಿ, ಬಾಬಾ ಸಾಹೇಬ್ ಚಿಂತನೆಗಳನ್ನು ಸರಿಯಾದ ರೀತಿಯಲ್ಲಿ ಅಳವಡಿಸಿಕೊಳ್ಳದಿದ್ದ ಕಾರಣದಿಂದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತನ್ನ ಅಂತಿಮ ದಿನಗಳನ್ನು ಕಳೆಯುವಂಥ ಸಂದರ್ಭದಲ್ಲಿ ಬಹಳ ವಿಷಾದಮಯವಾದಂಥ ಒಂದು ಅವರ ಅಸುನೀಗಿದಂತನ್ನು ನಾವು ಕಂಡಿದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥದ್ದು ಏನು, ಈ ದೇಶಕ್ಕೆ ಮಾಡಿರ್ತಕ್ಕಂಥ ತ್ಯಾಗಗಳೇನು, ಬಲಿದಾನಗಳೇನು, ಅವರು ಎಲ್ಲವನ್ನು ಡಾಕ್ಟರ್ ಬಾಬಾ ಸಾಹೇಬ್ ತನ್ನ ಯೌವನವನ್ನು ಮರೆತು ದೇಶ ವಿದೇಶಗಳಲ್ಲಿ ತನ್ನ ಉನ್ನತ ಮಟ್ಟದ ವ್ಯಾಸಂಗವನ್ನು ಮಾಡಿ ಈ ದೇಶದ ಸುಭದ್ರತೆ ಮತ್ತು ಸಮಾನತೆಯ ಒಂದು ಹೋರಾಟ ಮತ್ತು ಸಮಾನತೆಯ ಹಕ್ಕಿಗಾಗಿ ಉನ್ನತ ಮಟ್ಟದ ವ್ಯಾಸಂಗಕ್ಕಾಗಿ ವಿದೇಶಗಳಿಗೆ ಪ್ರಯಾಣ ಮಾಡಿ ಅಲ್ಲಿನ ವಿದ್ಯಾಭ್ಯಾಸವನ್ನು ಮಾಡಿ ಈ ದೇಶದ ಸಂವಿಧಾನವನ್ನು ರಚನೆ ಮಾಡಿ ಸಮರ್ಪಿತಗೊಂಡಂತಹ ಏಕೈಕ ನಾಯಕ, ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಕಳೆದುಕೊಂಡಿರ್ತಕ್ಕಂಥದ್ದು ಅನೇಕ ರೀತಿಯಾದಂತಹ ಯೌವನವನ್ನು ಕಳೆದುಕೊಂಡ್ರು. ಆ ಯೌವನದಲ್ಲಿರ್ತಕ್ಕಂಥ ತನ್ನ ಮಡದಿಯನ್ನು ಕಳ್ಕೊಂಡ್ರು. ಆ ಮಡಿಯದನ್ನು ಕ ಮಡದಿಯನ್ನು ಕಳ್ಕೊಂಡಿದ್ದ ಅಲ್ಲ ಅಲ್ಲ ಅಲ್ಲದೆ ತನ್ನ ಮಕ್ಕಳ ಐದು ಜನ ಮಕ್ಕಳಲ್ಲಿ ನಾಲ್ಕು ಜನ ಮಕ್ಕಳನ್ನು ಕಳ್ಕೊಂಡ್ರು. ಅಷ್ಟು ಕಳ್ಕೊಂಡಂಥ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಅನೇಕ ರೀತಿಯಾದಂತಹ ಜಾತಿಯ ಪಿಡುಗಿನಿಂದ ತತ್ತರಿಸಿ ವ್ಯಾಕುಲಗೊಂಡು ಅಪಮಾನ ಅವ ಅಪಮಾನಪಟ್ಟು ಜನರ ಮಧ್ಯೆ ಈ ಒಂದು ಉನ್ನತ ಮಟ್ಟದ ಏಳಿಗೆಗಾಗಿ ಶ್ರಮಿಸಿದಂತಹ ಏಕೈಕ ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ವಿಚಾರವನ್ನ ಹೇಳ್ತಾರೆ. ಏನೋ ವಿಚಾರ ಅಂತ ಹೇಳಿದ್ರೆ, ಈ ಜಾತಿಯ ಪಿಡುಗಿನಿಂದ ನಾವು ತತ್ತರಿಸಿ ವ್ಯಾಕುಲಗೊಂಡಿರ್ತಕ್ಕಂಥವ್ರು ನಾವು. ಈ ದೇಶಕ್ಕೆ ಯಾರು ನನ್ನನ್ನು ಜಾತಿ ಹೀನತೆಯಿಂದ ಕಂಡ್ರು ಅವರನ್ನೆಲ್ಲ ಇವತ್ತಿನ ದಿವಸ ನನ್ನ ಕಾಯ್ದೆಗಳು ಇವತ್ತಿನ ದಿವಸ ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಬಲಗೊಂಡಂಥದ್ದನ್ನು ನನ್ನ ಕಾಯ್ದೆಗಳಂತ ಒಂದು ವಿಚಾರವನ್ನು ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರ ಬಾಲ್ಯದಲ್ಲಿ ಪಟ್ಟಿರ್ತಕ್ಕಂಥ ನೋವು. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಇದಕ್ಕೆ ಹೋಗ್ತಾರೆ, ಒಬ್ಬ ಶೇವರಿಕಿನ ಬಳಿ ಹೋಗಿ ನಾನು ನನಗೂ ನಮ್ಮ ಅಣ್ಣನಿಗೆ ಒಂದು ಕ್ಷೌರಿಕೆ ಮಾಡ್ರಿ, ಕಟ್ಟಿಂಗ್ ಮಾಡಿ ನಮಗೆ ಒಂದು ನಾಜೂಕಾಗಿ ಕಟಿಂಗ್ ಮಾಡ್ರಿ ಅಂತ ಹೇಳ್ಬಿಟ್ಟು ಒಬ್ಬ ಕ್ಷೌರಿಕ ನಾನು ಕೇಳ್ತಾರೆ. ಆ ಕ್ಷೌರಿಕ ಹೋಗಿ ಆ ಕ್ಷೌರಿಕನ ಬಳಿ ಕುಂತು ಮಾತನಾಡುವಂಥ ಸಂದರ್ಭದಲ್ಲಿ ನೀವು ಯಾವ ಜಾತಿ ಸಮುದಾಯದವರು ಅಂತ ನೀವು ಒಂದು ಪ್ರಶ್ನೆಯನ್ನು ಮಾಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನಾನು ಮಹರ್ ಜನಾಂಗದವರು, ನನ್ನ ಹೆಸರು ಮಹರ್ ಭೀಮರಾವ್ ಅಂಬೇಡ್ಕರ್ ಅವರು ಅಂತ ಹೇಳ್ತಾರೆ. ಅಯ್ಯೋ ಅಯ್ಯೋ ಮೊದಲು ಇಲ್ಲಿಂದ ಎದ್ದೇಳ್ರಿ ಎದ್ದೇಳ್ರಿ, ನೀವು ಮೊದಲು ಇಲ್ಲಿಂದ ಹೊರಗಡೆ ಹೋಗಿ, ನೀನು ನನ್ನ ಕುರ್ಚಿಯಲ್ಲಿ ಕುತ್ಕೊಂಡಿದ್ದಕ್ಕೆ ನನ್ನ ಕುರ್ಚಿ ಮೈಲಿಗೆ ಆಗಿದೆ, ನಾನು ನನ್ನ ಮಕ್ಕಳು ನನ್ನ ಹೆಂಡತಿ ಮಕ್ಕಳಿಗೆ ಈ ಒಂದು ಕುರ್ಚಿಯ ಆಧಾರ, ಈ ಕುರ್ಚಿಯಲ್ಲಿ ಜೀ ನಾನು ಸಂಪಾದನೆ ಮಾಡಿ ನನ್ನ ಮಕ್ಕಳ ಮತ್ತು ನನ್ನ ಜೀವನವನ್ನು ನಾನು ಪೋಷಣೆ ಮಾಡ್ಕೋಬೇಕು, ಇಲ್ಲಿಂದ ಹೊರಗಡೆ ಹೋಗಿ ಅಂತೇಳಿ ಕುತ್ತಿಗೆ ತಳ್ಳುವಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೊಂದು ಹೊರಗಡೆ ಬಂದು ಒಂದು ಮಾತನ್ನು ಹೇಳ್ತಾರೆ, ಬಹುಶಃ ಈ ಕ್ಷೌರಿಕನಿಗೆ ನನ್ನ ಇತಿಹಾಸ ತಿಳಿದಿಲ್ಲೇನೋ, ಮುಂದಿನ ದಿನದಲ್ಲಿ ನನ್ನ ಇತಿಹಾಸವನ್ನು ಅರಿತುವಂಥ ಕಾಲ ಬರುತ್ತೆ ಅಂತ ಹೇಳುವಂಥ ಸಂದರ್ಭದಲ್ಲಿ ಅದೇ ಕ್ಷೌರಿಕನಿಗೆ ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಲೋಕಸಭೆ ಪ್ರವೇಶ ಮಾಡಿದೆ. ಅಂತ ಒಂದು ಕಾಯ್ದೆಗಳನ್ನು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಯಾಕೆ ನನಗೆ ಕಟಿಂಗ್ ಮಾಡಲ್ಲ ನೀವು ಅಂತ ಹೇಳಿದಾಗ, ಇಲ್ಲ ಇಲ್ಲ ನಾನು ಕಟಿಂಗ್ ಮಾಡಲ್ಲ, ನಾನು ಪಾರ್ಲಿಮೆಂಟ್.